ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಕುಂತಲಾ ದೀಕ್ಷಿತ್. ಇವತ್ತು ನಾನು ಯಾರನ್ನ ಕರ್ಕೊಂಡು ಬರ್ತಾ ಇದ್ದೀನಿ ಅಂತ ವೇಟ್ ಮಾಡ್ತಾ ಇದ್ದೀರಾ ಅಲ್ವಾ? ಇವತ್ತು ಬ್ಯೂಟಿ ಪ್ರಾಡಕ್ಟ್ಸ್ ಅಂದರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಕಾಸ್ಮೆಟಿಕ್ಸ್ ಅಂದ್ಬಿಟ್ರೆ ಹೆಣ್ಮಕ್ಳ ಮುಖದಲ್ಲಿ ಆಗೋ ಸಂತೋಷ, ಖುಷಿ, ಎಷ್ಟೇ ಸ್ಟ್ರೈನ್ ಇದ್ರೂ ರೆಡಿ ಆಗಿ ಅಂತಂದರೆ ಪಟ್ ಅಂತ 5 ನಿಮಿಷದಲ್ಲಿ ಕ್ಲೀನಪ್ ಆಗಿ ರೆಡಿಯಾಗಿ ಬಂದ್ಬಿಡ್ತಾರೆ ಅಲ್ವಾ? ಆ ಥರ ಬ್ಯೂಟಿ ಪ್ರಾಡಕ್ಟಲ್ಲಿ ಅಂದರೆ ಓರಿಫ್ಲೇಮ್ನ ಒಂದು ಪ್ರಾಡಕ್ಟಲ್ಲಿ ಅವರು ತುಂಬ ಅಚೀವ್ಮೆಂಟ್ಸನ್ನು ಮಾಡಿ ಅವರು ಅದ್ರ ಬಗ್ಗೆ ತಮ್ಮ ಒಂದು ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಅವರು ಹೇಳ್ಕೊಡಕ್ ಬರ್ತಾ ಇದ್ದಾರೆ. ಅವ್ರು ಯಾರು ಅಂತ ಅವ್ರ ಬಾಯಿಂದನೇ ಕೇಳೋಣ ಅಲ್ವಾ? ಓಕೆ, ಹಾಗಿದ್ರೆ ಅವ್ರನ್ನ welcome ಮಾಡೋಣ. Welcome madam. Okay, ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ದೀಪಾ ಅಂತ ಹೇಳಿ. ನಾನು ಒಂದು ಬೆಸ್ಟ್ ಕಂಪ್ನಿ ಓರಿಫ್ಲೇಮ್ ಕಂಪ್ನಿಯಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ
ವರ್ಕ್ ಮಾಡ್ತಾ ಇದ್ದೀವಿ.
ವರ್ಕ್ ಮಾಡ್ತಾ ಇದ್ದೀನಿ, ಅಚೀವ್ಮೆಂಟ್ ಮಾಡಿದ್ದೀನಿ. ಇದು ಪ್ರಾಡಕ್ಟ್ಸು ನನಗೆ ತುಂಬಾ ಇಷ್ಟ ಆಯಿತು. ಫಸ್ಟು ಸೆಲ್ಫ್ ಯೂಸ್ಗೆ ಚೆನ್ನಾಗಿ ಬಂತು ರಿಸಲ್ಟು. ಅದಕ್ಕೋಸ್ಕರ ನಾನು ಜಾಯ್ನ್ ಆಗಿ ಮುಂದುವರಿಸ್ತಾ ಹೋದೆ. ಬೆಸ್ಟ್ ಕಂಪ್ನಿ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದಾನೇ ಎಲ್ಲ ಪ್ರಾಡಕ್ಟ್ನ ರೆಡಿ ಮಾಡಿರೋದು. ಡೇ ಬೈ ಡೇ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನ್ಯಾಚುರಲ್ ಇರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ.
ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.
ಆ ಥರ ಒಂದು ಬೆಸ್ಟ್ ರಿಸಲ್ಟ್ ಕೊಡ್ತಾ ಇದೆ.
ಹಾಂ
ಎಲ್ರಿಗೂ ಪ್ರಾಡಕ್ಟ್ ಇಷ್ಟ ಆಗ್ತಾ ಇದ್ದಾವೆ.
ಓಕೆ.
ಆಮೇಲೆ ಪ್ರತಿಯೊಂದರಲ್ಲೂ ಸ್ಮೆಲ್ ಮಾತ್ರ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. Fruit smell, vegetable smell.
ಹಾಂ ಹಾಂ, ಅಂದರೆ ಎಲ್ಲ ಫ್ರೂಟ್ಸ್ದು ಇರುತ್ತಾ ಅದರಲ್ಲಿ?
ಎಸ್, ಈಗ ಒಂದು ಸ್ಟ್ರಾಬೆರಿ ಲಿಪ್ ಬಾಮ್ ಅಂದರೆ ಸ್ಟ್ರಾಬೆರಿ ಪಕ್ಕ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಸ್ಮೆಲ್ಲು ಅದೇ ಥರ ಇರುತ್ತೆ.
ಓಕೆ.
ಕುಕುಂಬರ್ ಅಂದರೆ ಅದೇ ಥರ ಕುಕುಂಬರ್ ಫೇಸ್ ವಾಶ್ ಇದೆ. ಈ ಥರ ಒಳ್ಳೆ ಪ್ರಾಡಕ್ಟ್ಸ್ ಇದೆ,
ಹಾಂ ಹಾಂ, ಅಂದರೆ ತುಂಬ ಪ್ರಾಡಕ್ಟ್ಸ್ಗಳಿದೆ ಇದರಲ್ಲಿ ಓರಿಫ್ಲೇಮ್.
ತುಂಬ ಇದೆ.
ಹೌದು, ಇದು ಓರಿಫ್ಲೇಮ್ ಅಂತಂದರೆ ಗ್ರೂಪ್ ಇದನ್ನ ಅಥವಾ?
ಎಸ್, ನೆಟ್ವರ್ಕ್ ಬಿಸ್ನೆಸ್ ಇದು, Team work.
ಓಕೆ ಓಕೆ. ಹಾಂ
ನನ್ನ ಟೀಮಲ್ಲಿ ಸುಮಾರು ಜನ ಲೇಡೀಸು ಅರ್ನ್ ಮಾಡ್ತಾ ಇದ್ದಾರೆ. ನನಗೆ ಅದೇ ಒಂದು ಖುಷಿ. ಯಾಕಂದರೆ ನಾರ್ಮಲ್ ಹೌಸ್ ವೈಫು ಒಂದು ಸ್ಯಾಲ್ರಿ ತೊಗೋತಾ ಇದ್ದಾರೆ. ಯಾವ ಲೆವೆಲಿಗೆ ಅಂದರೆ ಒಂದು ದೊಡ್ಡ ಲೆವೆಲ್ಗೆ 40-50 ತೌಸಂಡ್ ಅರ್ನ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ಒಳ್ಳೆಯ ಪ್ರಾಡಕ್ಟ್ಸ್ನ, ಒಳ್ಳೆಯ ಒಂದು ಬೇಸ್ಮೆಂಟ್ ಇರೋದು. ಆಮೇಲೆ ನಾವು ನಮ್ಮ ಫ್ರೀ ಟೈಮಲ್ಲಿ ಮಾಡ್ತಿದ್ದೀವಲ್ಲ, ಅದು ಇಂಪಾರ್ಟೆಂಟು.
ಹಾಂ,
ನಮ್ಮ ಫ್ರೀ ಟೈಮಲ್ಲಿ ನಮ್ಗೆ ಆಮೇಲೆ ಎಂಜಾಯ್ ಮಾಡ್ತಾ ಹಾಬಿ ಥರನ ಈ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಇದಕ್ಕೆ ನೀವು ಟೈಮ್ ಎಷ್ಟು ಅಂತ ಕೊಡ್ತೀರಾ? ಅಂದರೆ ಫುಲ್ ಟೈಮಾ, ಪಾರ್ಟ್ ಟೈಮಾ, ಆ ಥರ?
ಈಗ ಎಲ್ಲರೂ ಆಲ್ಮೋಸ್ಟು ಫುಲ್ಲು ಮಾಡ್ಕೊಂಡವರು ಇದ್ದಾರೆ, ಪಾರ್ಟ್ ಟೈಮ್ ಮಾಡೋರು ಇದ್ದಾರೆ.
ಹಾಂ,
ಆದರೆ ಮಾತ್ರ ಇಷ್ಟು ಮಾತ್ರ ನಿಜ, ನಾವು ಸ್ಟ್ರೈನ್ ಮಾಡಿಕೊಂಡು ವರ್ಕ್ ಮಾಡ್ತಾ ಇಲ್ಲ, ಹ್ಯಾಪಿಲಿ ಎಂಜಾಯ್ ಮಾಡ್ತಾ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಈಗ ನೀವು ಅಚೀವ್ಮೆಂಟ್ ಮಾಡಿದ್ರಲ್ಲ, ಆ ಅಚೀವ್ಮೆಂಟ್ ಹೇಗೆ ಮಾಡಿದ್ರಿ ಅಂತ ಅಂದರೆ ಅದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇತ್ತಾ ಅಥವಾ ಸಡನ್ ಆಗಿ ನಿಮಗೆ ಇಷ್ಟು ಮಾಡಿದ್ರಿ ಪ್ರಾಡಕ್ಟ್ಸ್ನ ಇದು ಮಾಡಿದ್ರಿ ಅಂತ ಕೊಟ್ರಾ, ಹೇಗಿತ್ತು?
ಇಲ್ಲ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಬಂದೆ.
ಹಾಂ,
ಅದರಲ್ಲಿ ಟೈಟಲ್ಸ್ ಇರ್ತಾವೆ, 3%, 6%, 9% ಈ ಥರ. ಆ ಥರ ನಾನು ಸ್ಟೆಪ್ ಬೈ ಸ್ಟೆಪ್ಪು ಇಂಪ್ರೂವ್ ಆಗ್ತಾ ಆಗ್ತಾ ಈ ಲೆವೆಲಿಗೆ ಬಂದಿರೋದು.
ಓಕೆ.
ತುಂಬಾ ಖುಷಿ ಕೊಡುತ್ತೆ ಈ ಬ್ಯಾಕಿಂದ ನಾನು ಬಂದಿರೋ ಜರ್ನಿ ನೋಡಿದರೆ.
ಹಾಂ,
ಎಷ್ಟೊಂದು ಜನ ಲೇಡೀಸು ನನ್ನ ಜೊತೆಗಿದ್ದಾರೆ, ಅಚೀವ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಆಮೇಲೆ ಸೆಮಿನಾರ್ಸ್ಗೆಲ್ಲ ಹೋಗಿ ಬಂದ್ವಿ ನಾವು, ಮುಂಬೈ ಸೆಮಿನಾರ್, ಆಮೇಲೆ ಈಗ ನೆಕ್ಸ್ಟ್ ಹೈದ್ರಾಬಾದ್ ಸೆಮಿನಾರ್ಗೆಲ್ಲ ಹೋಗಿ ಬರ್ತಾ ಇದ್ದೀವಿ.
ಓಕೆ ಓಕೆ
ತುಂಬಾ ಎಂಜಾಯ್ ಮಾಡ್ತಾ ಜಾಬ್ ಮಾಡ್ತಾ ಇದ್ದೀವಿ.
ಓಕೆ.
ಪ್ರಾಡಕ್ಟ್ಸ್ ಮಾತ್ರ ಅಲ್ಟಿಮೇಟ್ ಇದೆ ರಿಸಲ್ಟು.
ಹಾಂ.
ಈ ಪ್ರಾಡಕ್ಟ್ಸೇ ನಮಗೆ ಒಂದು ಎನರ್ಜಿ ಇದ್ದಂಗೆ.
ಓಕೆ
ರಿಸಲ್ಟ್ ಮಾತ್ರ ಚೆನ್ನಾಗಿ ಕೊಡ್ತಾ ಇದೆ.
ಓಕೆ ಓಕೆ ನೀವು ಇದನ್ನೆಲ್ಲ ಮೀಟಿಂಗ್ಸ್ ಎಲ್ಲ ಮಾಡ್ತೀರಾ ಇದಕ್ಕೆ?
ಹಾಂ, ಹೋಮ್ ಮೀಟಿಂಗ್ ಮಾಡ್ತೀವಿ.
ಓಕೆ,
ನನ್ನ ಡೌನ್ಲೈನ್ ನನ್ನ ಇನ್ವೈಟ್ ಮಾಡಿರ್ತಾರೆ, ಅಲ್ಲಿ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟು ಅವ್ರಿಗೆ ಗೈಡೆನ್ಸ್ ಕೊಟ್ಟು ಆರ್ಡರ್ಸ್ ಯಾವ ಥರ ಕಲೆಕ್ಟ್ ಮಾಡಬೇಕು, ಯಾವ ಥರ ಪ್ರಾಡಕ್ಟ್ಸ್ನ ಆರ್ಡ್ರ್ ಪ್ಲೇಸ್ ಮಾಡಿಸ್ಬೇಕು, ಯಾರಿಗೆ ಯಾವ್ದನ್ನ ಸಜೆಸ್ಟ್ ಮಾಡಬೇಕು, ಯಾವ ಥರ ಪ್ರಾಡಕ್ಟ್ ಅಂದರೆ ಡಾಕ್ಟರ್ ಲೆವೆಲ್ಗೆ ಟ್ರೀಟ್ಮೆಂಟ್ ಇದಾವೆ.
ಸಜೆಸ್ಟ್ ಮಾಡಬೇಕು. ಓಕೆ, ಹಾಂ,
Pimples treatment, hair fall treatment, ನಾನು ಅವ್ರಿಗೆಲ್ಲ ಗೈಡೆನ್ಸ್ ಮಾಡಿ ಸಪೋರ್ಟ್ ಮಾಡ್ತಾ ಇರ್ತೀನಿ.
ಓಕೆ. ನೀವು ಉಪಯೋಗಿಸಿದ್ದೀರಾ ಅಲ್ವಾ? ಇದರಿಂದ ಯಾವುದು ಸೈಡ್ ಎಫೆಕ್ಟ್ಸ್ ಇಲ್ಲ ಅಲ್ವಾ?
ಹಾಂ, ತುಂಬ ಇಲ್ಲ, 100% ನ್ಯಾಚುರಲ್ ಗ್ಯಾರಂಟಿ ಇದೆ, ಕಾರ್ಡು, ಗ್ರೀನ್ ಕಾರ್ಡು.
ಓಕೆ ಓಕೆ,
ಆಮೇಲೆ ಬೆಸ್ಟ್ ಸ್ಕಿನ್ ಕೇರ್ ಅವಾರ್ಡ್ ಇದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಸ್ವೀಡನ್ ಕಂಪ್ನಿ.
ಹಾಂ ಹಾಂ, ಓಕೆ. ಅದೇ ಅಲ್ವಾ ನಿಮ್ಗೆ ಅವಾರ್ಡ್ ಬಂದಿದೆ ಅಂತ ಹೇಳಿದ್ರಲ್ಲ, ಅದೇ ಅವಾರ್ಡ್ ಬಂದಿದೆ. ಓಕೆ, ಮತ್ತು ಇನ್ನಷ್ಟು ನಮಗೆ ಈ ಥರದ ಮಾಹಿತಿಗಳನ್ನು ನೀವು ಕೊಡ್ತಾ ಇರಿ ಅಂತ ಕೇಳ್ತಾ ಇರ್ತೀವಿ.
ಓಕೆ. ಹಾಂ.
ಅದಕ್ಕೆ ನಮ್ಮ ವೀಕ್ಷಕರು ನೋಡಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಲೆವೆಲ್ವರೆಗೂ ಅಂದರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ಇವ್ರಿಗೆ ಟ್ರೀಟ್ಮೆಂಟನ್ನು ಕೊಟ್ಟರು. ಒಂದು ಟ್ರೀಟ್ಮೆಂಟು ಆಗಿರ್ಬೋದು, ಒಂದು ಬ್ಯೂಟಿಯನ್ನು ನಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಆಗಿರ್ಬೋದು. ಅವರು ನಮಗೆ ಸಜೆಸ್ಟ್ ಮಾಡಿದ್ರು, ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ, ನನಗೂ ಸ್ವಲ್ಪ ಅದ್ರದ್ದು ಎಫೆಕ್ಟ್ ಇವಾಗ ಆಗ್ತಾ ಇದೆ. ನೋಡಿ ವೀಕ್ಷಕರೇ, ನಿಮಗೂ ಇಷ್ಟ ಆದಲ್ಲಿ ನೀವು ಈ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಅವ್ರನ್ನ ಮೀಟ್ ಮಾಡ್ಬೋದು. ಅದಕ್ಕೆ ನಮಗೆ ಇಲ್ಲಿ ಬಂದು ನೀವು ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಕ್ಕೆ ತುಂಬಾನೇ ಖುಷಿ ಆಯಿತು, ತುಂಬಾನೇ ಧನ್ಯವಾದಗಳು. ಓಕೆ, ನಿಮಗೆ ಈ ವಿಡಿಯೋದಲ್ಲಿ ಏನು ಹೇಳಿದ್ರಲ್ಲ ಅದಕ್ಕಿಂತ ಹೆಚ್ಚಿನದಾದಂತಹ ಒಂದು ಸೌಂದರ್ಯವನ್ನು ವೃದ್ಧಿಸ್ಕೊಳ್ಳೋಕ್ಕೆ ನಿಮ್ಗೆ ಏನು ಮಾಡಬೇಕು ಅಂತ ನಮ್ಮ ಚಾನಲನ್ನು ನೋಡ್ತಾ ಇರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆ, ಅಲ್ಲಿವರೆಗೂ ನಾನು ನಿಮ್ಮ ಶಕುಂತಲಾ, ಬಾಯ್ ಬಾಯ್.